ಕಾರ್ತಿಕನನ್ನು ಈ ನನ್ನ ಪ್ರೀತಿಯ ಮೋಹದಲ್ಲಿ ನಾನು ಬೀಳಿಸಿಕೊಳ್ಳಲೇಬೇಕು.
ಇದೇನು ಕಾವ್ಯ, ಒಂಟಿಯಾಗಿ ನಿಂತುಕೊಂಡು ಯಾರನ್ನು ಕಾಯುತ್ತಿರುವ ಹಾಗಿದೆ ಅಲ್ಲ?
ಕಾರ್ತಿಕ್, ನಿನ್ನ ಬರುವಿಕೆ ದಾರಿಯನ್ನೇ ಕಾಯ್ತಾ ಇದ್ದೆ.
ಕಾರಣ ಏನೆಂದು ಕೇಳಬಹುದೇನು?
ಕಾರ್ತಿಕ್, ನಿನ್ನ ಎಂದು ನಾನು ಕಂಡನು ಆ ಮಧುರ ಗಳಿಗೆಯಲ್ಲಿ ನಾನಿನ್ನ ಪ್ರೀತಿಯಲ್ಲಿ ಬಿದ್ಬಿಟ್ಟೆ. ಅದು ಅಲ್ಲದೆ ಈ ನನ್ನ ಹೃದಯದ ಮಿಡಿತ ಹೆಚ್ಚು ಹೆಚ್ಚಾಗಿ ಹೋಗುತ್ತಿದೆ. ಅದು ಅಲ್ಲದೆ ಈ ಪ್ರೀತಿ ಎಂಬ ಹಸಿವನ್ನು ನೀವು ತುತ್ತಿನಿಂದ ನಿರಾಕರಿಸುತ್ತೀರಾ?
ಹಾಹಾಕಾರದಿಂದ ದಣಿದು ಬಂದವರಿಗೆ ಬೊಗಸೆ ನೀರು ಕೊಡದಷ್ಟು ಕಟುಕನೆಂದುಕೊಂಡೆಯಾ? ಪ್ರೀತಿ ಬಯಸಿ ಬಂದ ನಿನಗೆ ನನ್ನ ಹೃದಯದಲ್ಲಿ ಜಾಗವಿಲ್ಲ ಎನ್ನಲು ನಾನು ಯಾರು? ನನ್ನ ಹೃದಯ ಸಿಂಹಾಸನದಲ್ಲಿ ನೀನು ಎಂದು ಆಸೀನರಾಗಿದ್ಯಾ ಕಾವ್ಯ?
ಅಬ್ಬಾ, ನನ್ಗೀಗ ಸಮಾಧಾನ ಆಯ್ತು. ಎಲ್ಲಿ ನನ್ನ ಪ್ರೀತಿಯನ್ನು ನಿರಾಕರಿಸ್ಬಿಡ್ತಿ ಅಂತ ನಾನು ಚಡ್ಪಡಿಸ್ತಾ ಇದ್ದೆ.
ಕಾವ್ಯ, ಈ ಪ್ರೀತಿಯ ಮಾಯೆಗೆ ಮನಸೋಲದ ಮನುಜರಿಲ್ಲ. ಅದರ ಸಿಹಿಯಾದ ಅಪ್ಪುಗೆಯನ್ನು ಬೇಡ ಎನ್ನುವ ಹೃದಯವಿಲ್ಲ. ಅಂದಾಗ ಈ ಪ್ರೀತಿ ಎಂದರೆ ಏನು? ಏನು ಇದರ ನಿಜ ಸ್ವರೂಪ? ನಿನ್ನ ಮಾತುಗಳಲ್ಲೇ ಕೇಳಬೇಕೆನ್ನುವ ಹೇಳುವೆ ಕಾವ್ಯ.
ಅಯ್ಯೋ, ಪ್ರೀತಿಯ ಬಗ್ಗೆ ಹೇಳೋದಕ್ಕೆ ನಾನು ಹುಟ್ಟುತ್ತಲೇ ಇರೋ ಪ್ರೇಮಿ ಅಲ್ಲ. ಅದು ಅಲ್ಲದೆ ಈ ನಿನ್ನ ಒಳ್ಳೆಯ ಮನಸ್ಸು ನೋಡಿ ನಾನು ನಿಮ್ಮನ್ನು ಪ್ರೀತಿ ಮಾಡ್ತಾ ಇರೋದು. ಮೇಲಾಗಿ ಈ ಪ್ರೀತಿಯ ಬಗ್ಗೆ ಏನು ಅಂತ ನೀವೇ ಹೇಳಿ.
ಅಯ್ಯೋ ಹುಚ್ಚಿ, ಈ ಪ್ರೀತಿ ಎಂಬುದು ಯಾರೊಬ್ಬರ ಸೊತ್ತಲ್ಲ. ಕಣ್ಣಿಗೆ ಕಾಣದ ತಂಗಾಳಿಯ ಸ್ಪರ್ಶಗೊಂಡಾಗ ಹಿತವೆನಿಸಿದಂತೆ ಈ ಪ್ರೀತಿಯೂ ಅಷ್ಟೇ, ಅನುಭವಿಸಿದಾಗಲೇ ಅದರ ಆಳ ತಿಳಿಯುವುದು. ಕಾವ್ಯ, ಪ್ರೀತಿ ಎಂಬುದು ಕಲ್ಪನೆಗೂ ಎಟುಕಲಾಗದ ಜೇನಿನಂತಹ ಸಿಹಿಸಾರ. ಅದು ಪ್ರತಿ ಜೀವಿಯ ಉಸಿರು.
ನಿಮ್ಮ ಪ್ರೀತಿ ನನ್ನ ಕೊನೆಯ ಉಸಿರು. ನಿಮ್ಮನ್ನು ಅರಕ್ಷಣೆ ಬಿಟ್ಟು ನನ್ನಿಂದ ಇರಲು ಸಾಧ್ಯ ಇಲ್ಲ. ಅದು ಅಲ್ಲದೆ ನೀವು 100 ಜನ್ಮ ಇಟ್ಟರು ನನ್ನನ್ನು ಮಾತ್ರ ಈ ಜನ್ಮದಿಂದ ದೂರ ಮಾಡಬೇಡಿ.
ಅಯ್ಯೋ ಹುಚ್ಚಿ, ನನ್ನ ಎದೆಯಲ್ಲಿ ನೀನು ನೆಲೆಸಿದೆಯಾ ಎನ್ನುವ ಭಾವನೆ ಸಾಕು, ಹೃದಯ ಹಾಡುತ್ತದೆ, ಮನಸ್ಸು ಅರಳುತ್ತದೆ. ನನ್ನ ಕಲ್ಪನೆಯ ಕುಂಚ ತಂತಾನೆ ಹೊಸದೊಂದು ಕಲಾಕೃತಿಯನ್ನು ರಚಿಸಿ ಬಿಡುತ್ತದೆ. ನನ್ನ ಎದೆಯೊಳಗಿನ ಪ್ರೇಮಿಗೆ ನೀನೇ ಉಸಿರು ಕಾವ್ಯ, ನೀನೇ ಉಸಿರು.
ಇಷ್ಟು ಭರವಸೆ ಸಾಕು ಈ ನನ್ನ ಪ್ರೀತಿಗೆ. ಕಾರ್ತಿಕ್, ನಿಮ್ಮ ಮೇಲೆ ನನಗೆ ಸಾಕಷ್ಟು ನಂಬಿಕೆ ಹುಟ್ಟಿದೆ. ನೀವೆಂದೂ ನನಗೆ ಮೋಸ ಮಾಡುತ್ತಿಲ್ಲ ಅಂತ.
ಆ ನಂಬಿಕೆಯನ್ನು ಹುಸಿ ಮಾಡದೆ ಕೊನೆಯವರೆಗೂ ಹಸನಾಗಿ ಬಾಳುತ್ತೇನೆಂದು ಭಾಷೆ ಕೊಡುತ್ತೇನೆ. ಈ ಮಾತು ಸೂರ್ಯಚಂದ್ರನ ಆಣೆಗೂ ಸತ್ಯ.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
<laughs>
ಕೋಟಿ ನಕ್ಷತ್ರವಿಲ್ಲದಿರಲು ಆಕಾಶವು ಬೆಳಗಬಲ್ಲದೆ, ಆ ಚಂದ್ರನಿಲ್ಲದೆ. ಯಾರನೆಗೆ ಕಂಡರು ನಿನ್ನ ನಗೆಯ ಹುಚ್ಚಾಟ. ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ಎದೆಯಲಿ ನಿನ್ನದೇ ಛಾಯೆ. ಏನಿದು ಮಾಯೆ, ಏನಿದು ಮಾಯೆ.
ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು, ಕಾಯವಾಚ ಮಾನಸ ಆರಾಧಿಸು, ಕಾಯವಾಚ ಮಾನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಬನ್ನಿ ಕಾರ್ತಿಕ್, ಹೋಗೋಣ. ಯಾವ ನೀನು? ಅಲ್ಲೇ ರಸ್ತಾದ ಒಂದು ನೆಟ್ಟ ನೋಡಿ ನೀಟಾಗಿ ಹಾಕೊಂಡು ಬರಕತ್ತೈತಿ, ಬಂದ್ ಕಸ ಪತಕ್ಷಣ ಡಿಕ್ಕಿ ಹೊಡಿತಲ್ಲ ಯಾಕ? ಏ, ನಿನ್ ಸಮಾಚಾರ?
ಯವ್ವ, ಹೋಯ್ತ ನಂದು. ಬೆಳಗ್ಗೆ ಮಾಡ್ಬಾ ಮಾಡ್ಬಾ ಅಂತಾರ, ಹೆಂಗ್ ಮಾಡ್ಲಿ ನಾ ಲೈನ್ ಮ್ಯಾನ್ ಕೆಲ್ಸಾನ? ಅವನು ಬಂದಾಕಿ ಸೀದಾ JCB ಗುದ್ದ ಗುದ್ದಿ ತೆಗ್ದಾ ಬಿಟ್ಲಲ್ಲಪ್ಪ ನನ್ನ ನಡನ. ಅಲ್ಲಲೇ ನಿಮ್ಮ ಈ ರೋಡ ನಿಮ್ಮ ಅಪ್ಪನ ಅನ್ಕೊಂಡಿದ್ಯೇನ ನೀನು?
ಯಾಕಲೆ ನಿಮ್ಮ ಅಪ್ಪನ ಎಲ್ಲ ಮಂಗ್ಯ, ಹೊಳೆ ಮಂಗ್ಯ ಅಲ್ಲ. ನೆಟ್ಟನ ಹುಡುಗಿ ನೀಟಾಗಿ ಈ ಕಡೆ ಹಾಕೊಂಡು ಬರಕತ್ತೈತಿ, ಆಕಿ ಬಂದು ನೀ ಜಬರ್ದಸ್ತ್ ಡಿಕ್ಕಿ ಹೊಡೆದು ಮತ್ ನನಗ ಮೇಲೆ ಪೆದ್ದಿ ಅಂತೆ. ನನ್ನ ಹುಚ್ಚು ಪೆದ್ದಿ ಮಾಡಿ ಅಲ್ಲ, ಮತ್ತ ನಮ್ಮ ಅಪ್ಪ ಸಲಕ್ ಬರಕತ್ತಿಲ್ಲ ಯಾಕ ಹಂಗ ಬೈಯಾಗ?
ಅಲ್ಲಲೇ ಕನಕ, ಅಲ್ಲಲೇ ಕನಕ, ನೀನ್ ಯಾಕೆ ಪೆತ್ತಿ ಆಗ್ತಲೆ? ಹಿಂಗ ಸಿಂಗಾರ ಮಾಡ್ಕೊಂಡು ಊರ ಮಂದಿ ತಲೆ ಕೆಡ್ಸಾಕ ನಡು ರೋಡಾಗ ನಿಂತಿ. ಅವನವನ ಯಾವನಾದ್ರೂ ನಮ್ ಜಲೇಂದ್ರ ಶಿವ ಅಂತ ಜಲೇಂದ್ರ ಶಿವ ಅಂತವನು ಬರ್ಗೆಟ್ ನನ್ನ ಮಗ ನಿನ್ನ ಶೀಲದ ಮೇಲೆ ಕಣ್ಣಾಕಿದ್ರೆ ಏನ್ ಗತಿ ನಿಂದು?
ಹ? ಬರ್ರಪ್ಪ ಬರ್ರಿ, ಈ ಊರಾಗ ಯಾರು ಗಂಡಸರಿಲ್ಲೇನ್ರಿ? ಈ ಹೊಟ್ಟಿನ ಮೇಲೆ ಇವ ಕಣ್ಣು ಹಾಕ್ಯಾನಲ್ಲೇ. ಯವ್ವ, ಈ ಹೊಟ್ಟಿನ ಕಾಪಾಡಕ ಈ ಊರಾಗ ಯಾರು ಇಲ್ಲೇನ್ರಿ? ಏ ಯವ್ವ, ನಾ ಹೆಂಗ ಮಾಡ್ಲಿ? ಏ ಯವ್ವ,
ಲೇ ಹುಡುಗಿ, ಯಾಕೆ ಹಿಂಗ ಅಳಕತ್ತೀಯ? ನಾನೇ ನಿನಗ್ ಮಾಡಿದ್ನಾ ಏನಾದ್ರು?
ಯಾವ ಕೋಸಲೆ ಆಗದು ಡಬಲ್ ಇಟ್ಟು ಮಾತಾಡಕತ್ಯ ಅಲ್ರಿ. ಈ ಮಗ ನೋಡ್ತಾರ ಶೀಲ ಮೇಲೆ ಕಣ್ಣು ಹಾಕ್ಯಾನೆ. ಈ ಊರಾಗ ಕಾಪಾಡಕ ಗಡಸರು ಯಾರು ಇಲ್ಲ ಅದ್ರೆ ನೋಡು, ಬರೇ ಆಜುನ ಕೈ ಎತ್ತಕತ್ತಿರಲ್ಲ. ಹುಡುಗರು ಭಟ್ರು ಮಕ್ಕೊಂಡಿರೇನು? ಈ ಎಲ್ಲ ನೋಡ್ತಿ, ಬರೀ ಆಜುಗಳ ಕಾಣ್ತಿರಲ್ಲ.
ನೋಡವ್ವ ತಾಯಿ, ಮುಗಿತೀನಿ ನಂದು ನಿನ್ ಕೈ.
ಹಾ, ಅದಕ್ಕ ಅಂತಾರಲ್ಲೇ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಆ ಬರಬರಿ ಕಾಕ, ಮುನಿದರೆ ಮಹಾಮಾರಿ. ತಿಳ್ಕೊಂಡೆ ಮಾತಾಡ.
ಅಯ್ಯೋ, ನಮ್ಗೆ ಇದುವರೆಗೂ ಯಾವ ಹೆಣ್ಣು ಒಲಿಯಂಗಿಲ್ಲ ನೋಡು. ಏನೋ ನಮ್ ಕನಕ ನನ್ ಜೊತೆ ಇದಾಳ ಅಂತೇಳಿ ಮಾಡ್ಬೋದು ಅಂತೇಳಿ ಗಟ್ಟಿ ಮನ್ಸು ಮಾಡಿ ಮಾಡಕತ್ತೀನಿ ಪ್ರೀತಿನ.
ಏನ್ ಮಾಡಕತ್ತಿ? ಹಿಂಗಾರ ಅನ್ನ ನೀ ಏನ್ ನಮ್ಮ ಕೌನ್ಸಿಲ್ ಕೊಟ್ಟಾಕತ್ತಿ?
ಅಯ್ಯೋ, ಮೊದಲ ಬರಗೆಟ್ಟು ಕುಂತವು. ಮುಚ್ಚಪ್ಪ, ಬಾಯಿ ಮುಚ್ಚ, ಜ್ವರ ಸುರಕತ್ತೈತಿ. ಒಂದೊಂದಿ ಅವ್ರು ಮತ್ತೆ ಬೇರೆ ವಿಚಾರ ಮಾಡ್ತಾರೆ. ಅದಿರ್ಲಿ ಮಾಮ, ಅಲ್ಲೋ ಇವತ್ತು ನೋಡಿದ್ರ ಈ ಊರ ಕೆಲಸ ಮಾಡ್ತಿ, ನಾಳೆ ನೋಡಿದ್ರ ಮತ್ತೊಂದೂರ ಕೆಲಸ ಮಾಡ್ತಿ, ನಾಡ್ದು ನೋಡಿದ್ರ ಮತ್ತೊಂದೂರ ಕೆಲಸ ಮಾಡ್ತಿ. ನಿಮ್ಮ ಅಧಿಕಾರಿಗಳು ಎಲ್ಲರ ಕೆಲಸ ಮಾಡ್ಕೊಂತ ಹೋದ್ರ ಮುಂದೆ ನನಗೆ ಅತ್ತಿ ಹೆಂಗ್ ಅಂತೀನಿ.
ಆ ಆತಂಕ ನನಗೂ ಇದೆ ಕನಕ. ಏನ್ ಮಾಡೋದು, ಎಲ್ಲ ಊರಾಗೂ ಮಾಡ್ತಾನೆ ಇರೋದು. ಮಾಡಿ ಮಾಡಿ ಲಾಸ್ಟಿಗೆ ನಿನಗ್ ಮಾಡೋದು ಮದುವೆ ಮದುವೆ ಮದುವೆ.
ಇರ್ಲ ಹಿಂಗರ ಜೀವನ ಬಾಯಿ ಬಂದಿತ್ತು. ಅಲ್ಲೋ ದೋಸ್ತೆ, ನಾನಿನ್ನ ಕೂಡ ಬಾಳೆ ಮಾಡ್ಬೇಕಂದ್ರ ನೀನೇನು ಕೂಡ ಚಂದಾಗಿರಬೇಕು. ನಾನಿನ್ನ ಮದುವೆ ಆಗ್ಬೇಕಂದ್ರ ಇದಕ್ಕೆಲ್ಲ ಖಾತ್ರಿ ಆಗ್ಬೇಕಲ್ಲ.
ನಾನ್ ನಿನ್ನ ಮದುವೆ ಆಗ್ತೀನಿ, ಆದ್ರೆ ನಾನೇನಾದ್ರೂ ಈ ಕೆಲಸ ಬಿಟ್ಟಿನಪ್ಪ ಅಂದ್ರ, ಯವ್ವ ಏನಾದ್ರೂ ಇದ್ರೆ ಕೊಡ್ರೆ ಯವ್ವ, ಯಪ್ಪ ಏನಾದ್ರೂ ಇದ್ರೆ ಕೊಡ್ರ ಯಪ್ಪ ಅಂತೇಳಿ ಸಾಕ್ಬೇಕಾಗುತ್ತಾ? ಯೋಚನೆ ಮಾಡ.
ಅಲ್ಲ, ಇದು ಜೀವನದಾಗ ಸಮಸ್ಯೆ ಇಲ್ಲ, ಸಮಸ್ಯೆ ಬಂದಿರೋದು ನನ್ನ ನಿನ್ನ ಮನಸ್ಸಿನ ಬಗ್ಗೆ ಸಮಸ್ಯೆ ಬಂದೈತಿ ಇಲ್ಲಿ.
ಅದ್ಯಾಕೆ ಚಿಂತೆ ಮಾಡ್ತಿ ಕನಕ? ನಾನ್ ಕೊಡ್ತೀನಲ್ಲ ನಿನಗೆ.
ಏನ?
ಮನಸ್ಥಿತಿನ.
ಹಿಂಗಾರ ದೋಸ್ತೆ, ನಾ ಎಲ್ಲ ಬೇರೆ ತಿಳ್ಕೊಂಡಿದ್ದೆ. ಆತ್ ಬಿಡು, ನೀ ಏನ ಮದುವೆ ಆಗೋ ಭರವಸೆ ಕೊಡ್ತೀಯೋ ಏನ್ ಇಟ್ಟ ಮಾತ್ರ ಕೊಟ್ಟು ಹೊಟ್ಟೆ?
ನೀನು ಹ್ಞೂ ಅನ್ನು, ಈಗಲೇ ಮಾಡೋದ.
ಅಯ್ಯೋ, ಏನು?
ಮದುವೆ ಮದುವೆ.
ನಾವು ಕುರುಸಾಲೆ ಡಾಕ್ಟರ್ ಡಬಲಿಂಗ್ ಇಟ್ಟ ಮಾತಾಡ್ತಿ.
ಛೇ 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 ಛೇ, ನಮ್ಮ ಬಾಯಲ್ಲಿ ಅಂತದ್ದು ಥ, ನಾ ಮಾತಾಡೋದೇ ಇಲ್ಲ.
ಆ ಪಾಪ ಸಣ್ಣ ಕೂಸು ಹುಡುಗ ಏನೋ ಗೊತ್ತಾಗಿಲ್ಲ ಅಲ್ಲ?
ಏನ್ ಮಾಡ್ತೀಯಾ, ಮಾತಾಡ್ತಾ ಇದ್ದೆ. ಅಕ್ಕ ತಂಗಿ ಕುಂತವ್ರೆ, ಬೇಡ. ಹೊಟ್ಟೆ ಗಿಟ್ಟೆ ಹಸಿತೈತೆ, ತಿಂಡಿ ಗಿಂಡಿ ತಿನ್ಕೊಂಡು ಹೋಗ ನಡಿ.
ತಡ ಯಾಕ? ನಡಿ ಅಲ್ಲ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನು ಚಂದ ನಾರುತ್ತಾವ ಕೂದಲ.
ಮಾಮ, ವಾಟಿಕ ಬಿಟ್ಟಿನಿ,
ನಾ ಬರತೀನಂತ ತೆರೆದಿಟ್ಟಿರುತ್ತಾಳ
ವಾಟಿಕ ಬಿಟ್ಟಿನ. Only clean clear clean plus.
ಅವರ ಮನಿಯ ಬಾಗಲ.
ಡವ್ ಹಾಕಲ್ಲ, ಡವ್ ಡವ್.
ಕೆಂಪಾನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನು ಚಂದ ಮಾಡ್ತಾವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ, ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ. ವಾಸಿಕ ಶಾಂಪು ಹಚ್ಚಿ ತೊಳೆದ ಏನು ಚಂದ ಮಾಡ್ತಾವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ. ನಡೆದೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ್ಸು ಗೆದ್ದಾಳ ಈ ಚೋರಿ. ಹೆಜ್ಜೆ ಕಟ್ಟಿಕೊಂಡು ಹೆಜ್ಜೆ ಹಿಡಿದ ಮ್ಯಾಲ ಅಣ್ಣನ್ ಶೋಷಾಡಿ. ಗಡಿಯಾರ ಮಾಡ್ತಾಳ ಭರ್ಜಾರಿ, ಗುಣವಾದ ಸಪ್ಪಾಟ ಬಂಗಾರರಿ. ಬಂಗಾರಿ ವರ್ಣನ ಸಿಂಗಾರ ಕೇಳು, ಕಡಿಮೆ ಇಲ್ಲದಂಗ ಬೆಳೆತಾಳ್ರಿ. ಗಲ್ಲ ನೋಡಿದ್ರ ಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಗ್ತೈತಿ ಬಂಗಾರಿ ಹೆಂಗ ಮಾಡ್ಲಿ? ಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಗ್ತೈತಿ ಬಂಗಾರಿ ಹೆಂಗ ಮಾಡ್ಲಿ? ಹೇ ಕೆಂಪನ ಹೆಣ್ಣಾಕಿ, ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ. ವಾಸಿಕ ಶಾಂಪು ಹಚ್ಚಿ ತೊಳೆದ ಏನು ಚಂದ ಮಾಡ್ತಾವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ, ಬಾಗಲ.
ಮಾರಿ ಮ್ಯಾಗ ಚಂದ್ರ ಕಳಿ ನೋಡುವಂಗಾಗ್ತೈತೆ ಹೊಳ್ಳಿ ಹೊಳ್ಳಿ, ಕತ್ತಲದಾಗ ಕಳ್ಕೊಂಡು ತಿರುಗುದು ಬಳ ಬಳ ಒಯ್ತಾಳೆ ಕಳ್ಳಿ. ಹರಿವಾಣ ಮಾಡ್ತಾಳ ಭರ್ಜಾರಿ, ಗುಡದಾಗ ಹುಟ್ಟಾತ ಬಂಗಾರರಿ, ಬಂಗಾರಿ ವಾಣಾಗ ಸಿಂಗಾರ ಕಡಿಮೆ ಇಟ್ಕೊಂಡ ಬೆಳೆತಾಳ್ರಿ. ಗಲ್ಲ ನೋಡಿದ್ರ, ಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ತೈತಿ ಬಂಗಾರಿ ಹೆಣ್ಣಾರಿ. ಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ತೈತಿ ಬಂಗಾರಿ ಹೆಣ್ಣಾರಿ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ನಿಂತರ ನನ್ನ ಕಣ್ಣಿ ಮಾಡಿ ಕರೆಯಾಕಿ, ವಾಟಿಕ ಶಾಂಪೂ ಹಚ್ಚಿ ಕಾಳ ಎಣಿಕೊಂಡ ಮಾಡ್ತಾಳ ಕೂದಲ.
ಮಾಮ, ನಾನು ಹೋಗಿ ಬರಲ್ಲ ಮನೆಗೆ?
ಬಾ ಮತ್ತ.
ಟಾಟಾ.
ಟಾಟಾ.
ಹೆಂಗಿದ್ರು ಹೋಗ್ತೀನಿ ಮಾಮ.
ಬರ್ತೀನಿ ಅಂತ ಹೇಳ್ತೀನಿ.
ಕೇಳ, ಒಂದು ಟ್ರೆಂಡಿಂಗ್ ಸಾಂಗ್ ಹೋಗಕಿನಿ ಕೇಳ. ಹೋಗ್ಲ್ಯಾ ಮಾಮ?
ಕೇಳ್ತೇನೆ.
ವ್ಯವಸ್ಥೆ.
ಈ ಅಪ್ಸ್ಲ.
ತಡಿ. ಅಮ್ಮನ ಪಾಥಿಯ ಅಕ್ಕೈ ಕೂ ಕೂ ಕೂ, ಅಪಾಥಿಯ ಅಕ್ಕೈ ಕೂ ಕೂ ಕೂ, ಅಪಾತಿಯೇ ಅಕ್ಕಿ ಕೆ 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 ಅಪಾತಿಯೇ.
ತಡ್ಕ ನೀನು. ಅದ ಹಂಗಲ್ಲ.
ಏ, ರೊಟ್ಟಿ ರೊಟ್ಟಿ ರೊಟ್ಟಿ.
ಏ, ರೋಟಿ ರೋಟಿ ಅಲ್ಲ, ನಾನು ಹೇಳ್ತೇನೆ.
ಹೇಳ.
ಅನ್ನದ ಪಾತಿಯ ಅಪತಿ ಕೈ ಕೈನ ಅಪಾತಿಯ ಅಪತಿ ಕೈ ಕೈ ಕೋ ಅಪಾತಿ ಕಾ ಅಪಾತಿ ಕೈ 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 ಅಪಾತಿಯ. ಏ ಕನಕ, ಏ ಕನಕ, ಏ ಕನಕ ಕನಕ ಕನಕ.
ಏ ಮಾಮ, ಏ ಮಾಮ, ಈಗ ನಾ ಕೂಸ್ತೀನಿ ಕೇಳಿ ಇನ್ನೊಂದು. ABCD.
Double B D.
ABD. ಓಡಿ ಓಡಿ ಬಂದು ಹಣೆಗೆ
ನೀಡಿ ನೀಡ ಡಿಡಿಕ್ಕ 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 ಎಂದು ಗಿಣಿಯಾಡನೆ, ಗಿಣಿಯಾಡನೆ.
ಇಡಿಯಾಡ್ಯಾನೆ, ಇಡಿಯಾಡ್ಯಾನೆ.
ಕಣ್ಣು, ನನಗೋಸ್ಕರ ಒಂದೇ ಸರಿ RCB
ಆರ್ಸಿಬಿದ ಆಗ್ಲೇ ಆಡ್ತೀನಿ ಕೇಳಿ.
RCB ಹಾಡ. ಹಾ.
ಜಾತ್ರ್ಯಾಗ ಕೊಡಿಸಿದ ರಿಂಗ ಒಂದ ದಿನದಾಗ ಹಿಡದೈತೆ ಜಂಗ. ನಿನ್ನ ಪ್ರೀತಿ ಮಾಡಾಕ ಒಂದ ಕಾರಣ, RCB ಅಭಿಮಾನಿ ಅಲ್ಲಿಯೋ ನೀ.
ಹೌದಾ?
ನಿನ್ನ ಪ್ರೀತಿ ಮಾಡಾಕ ಒಂದ ಕಾರಣ, RCB ಅಭಿಮಾನಿ ಅಲ್ಲಿಯೋ ನೀ.
ಜೈ RCB,
ಕೈ ಬಿಡಬೇಡ, ಕೈ ಬಿಡಬೇಡ, ಜೀವನಾನ ಮಾಡಿದಿ ನೀ ಸುಡಗಾಡ. ಕೈ ಬಿಡಬೇಡ, ಕೈ ಬಿಡಬೇಡ, ಜೀವನಾನ ಮಾಡಿದಿ ನೀ ಸುಡಗಾಡ.
ಜೈ RCB. ಒಂದ್ಸಲ ಸೋತ್ರು RCBನೇ, 100 ಸಲ ಸೋತ್ರು RCBನೇ. ಕಪ್ಪು ತರ್ತೀವ, ಚಿಪ್ಪು ತರ್ತೀವ, RCB RCBನೇ.
10 ಸಲ ಅಲ್ಲ, 160 ಸಲ ಸೊಲ್ಲೆ, ನಾವು ಮಾತ್ರ ಪಕ್ಕಾ RCB ಅಭಿಮಾನಿ.
ಕರ್ನಾಟಕದಲ್ಲಿ ಹುಟ್ಟಿದ ಮೇಲೆ ಬೇರೆ ಕಾಕಡ ಬಿಟ್ಬಿಟ್ರು ಬೋಳಿ ಮಕ್ಕಳ. RCB support ಮಾಡ್ರಿ.
ಬರ ಬರ ಮಗನೇ, ಹೋಗೋಣ ಮನೆಗೆ.
ಅದು ತೆಗೆದುಕೊಳ್ಳಪ್ಪಾಜಿ.
ನಿಮ್ಮಣ್ಣ ಕಾರ್ತಿಕ ಕಾಣುತ್ತಿಲ್ಲ ಅಲ್ಲಮ್ಮ, ಎಲ್ಲಿಗೆ ಹೋಗಿದ್ದಾನೆ?
ಅಪ್ಪ, ಹೊಲದಲ್ಲಿ ಕಳೆ ಬಹಳ ಇದೆ ಅಂತೆ, ಅದಕ್ಕೆ ಆಳುಗಳನ್ನು ಕರೆದುಕೊಂಡು ಹೊಲಕ್ಕೆ ಹೋಗಿದ್ದಾರೆ. ಬರೋದು ಲೇಟ್ ಆಗುತ್ತಂತೆ. ಅಪ್ಪಾಜಿ ಕೇಳಿದ್ರೆ ಹೇಳು ಅಂತ ಹೇಳಿದ್ದಾರೆ.
ನಮಸ್ಕಾರ ಸರ್.
ಅಪ್ಪ, ಅವತ್ತೇ ಹೇಳಿದ್ನಲ್ಲ, ಕ್ರಾಂತಿಯಿಂದ ನನ್ನ ಮಾನ ಪ್ರಾಣ ಕಾಪಾಡಿದ ದೇವರು ಅಂತ.
ಓ ಕ್ರಾಂತಿ, ನೀವು ನನ್ನ ಮಗಳ ಮಾನ ಪ್ರಾಣವನ್ನು ಕಾಪಾಡಿದ ವ್ಯಕ್ತಿ. ಅಂದ ಮೇಲೆ ನೀವು ನಮ್ಮ ಕುಟುಂಬದ ಸದಸ್ಯರಿದ್ದಂತೆ. ಅಂದ ಹಾಗೆ ಕ್ರಾಂತಿ, ನೀನು ಮಾಡುತ್ತಿರುವ ಕೆಲಸವಾದರೂ ಏನು?
ನಾನು ಮಿಲಿಟರಿಯಲ್ಲಿ BSF ಹುದ್ದೆಯಲ್ಲಿದ್ದೇನೆ ಸರ್. ರಜೆ ಸಲುವಾಗಿ ಊರಿಗೆ ಬಂದಿದ್ದೇನೆ ಅಷ್ಟೇ.
ತುಂಬಾ ಸಂತೋಷ, ತುಂಬಾ ಸಂತೋಷ. ಈ ನಮ್ಮ ನಾಡಿನ ಯುವಕರಿಗೆ ಆದರ್ಶವಾಗುವ ಹುದ್ದೆಯಲ್ಲಿದ್ದೀಯ. ಅಂದ ಮೇಲೆ ನಮ್ಮ ಊರಿಗೆ ಹೆಮ್ಮೆ ಪಡುವಂತಹ ವಿಷಯ ಇನ್ನೇನಿದೆ? ಕವಿತಾ, ನೀನು ಊಟಕ್ಕೆ ಸಿದ್ಧ ಮಾಡಮ್ಮ.
ಹಾಗೆ ಆಗಲಿ ಅಪ್ಪಾಜಿ.
ಛೆಛೆ, ಹಾಗೇನೂ ಇಲ್ಲ ಅಂಕಲ್. ನಾನು ಈಗ ತಾನೇ ಜಸ್ಟ್ ತಿಂಡಿಯನ್ನು ಮುಗಿಸಿ ಬಂದಿದ್ದೇನೆ. ಹಾಗೆ ಸುಮ್ಮನೆ ಮಾತನಾಡಿಸಿಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ.
ಇದೇನಿದು ಕ್ರಾಂತಿ, ಮೊದಲ ಬಾರಿ ನಮ್ಮ ಮನೆಗೆ ಬಂದಿದ್ದೀರಾ? ಅಂದ ಮೇಲೆ ನೀವು ಹಾಗೆ ಹೋಗುವುದೇನು? ಇಲ್ಲ, ನೀವು ನಮ್ಮ ಮನೆಗೆ ಅತಿಥಿಯಾಗಿ ಬಂದಿದ್ದೀರಿ. ಅತಿಥಿ ಸತ್ಕಾರ ಮಾಡದೆ ಹಾಗೆ ಕಳಿಸುವುದೇನು?
ಅತಿಥಿ ಎಂದು ನಮ್ಮ ಸಂಬಂಧವನ್ನು ಬರೀ ಉಪಚಾರದ ನೆಪದಲ್ಲಿ ದೂರ ಮಾಡಿಕೊಳ್ಳಬೇಕೆಂದುಕೊಂಡಿದ್ದೀರಾ ಸರ್?
ಇದೇನು ಕ್ರಾಂತಿ, ನನ್ನ ಒಬ್ಬಳ ಮಗಳ ಮಾನ ಪ್ರಾಣವನ್ನು ಕಾಪಾಡಿದ ಧೀಮಂತ ವ್ಯಕ್ತಿ ನೀನು. ನಿಮ್ಮನ್ನು ಉಪಚಾರದ ನೆಪದಲ್ಲಿ ದೂರ ಮಾಡಿಕೊಳ್ಳಲು ಸಾಧ್ಯವೇ?
ಈ ನಮ್ಮ ನಾಡಿನ ಸಂಸ್ಕೃತಿ ಆಚಾರವೇ ಹೀಗೆ ಕ್ರಾಂತಿ.
ಹೌದು ಅಂಕಲ್, ನಮ್ಮ ನಾಡಿನ ಸಂಸ್ಕೃತಿ ಆಚಾರವೇ ಹಾಗೆ. ಅತಿಥಿ ಎಂದು ಯಾರೇ ಬರಲಿ ಅವರಿಗೆ ಉಪಚಾರ ಮಾಡುವುದು ನಮ್ಮ ಧರ್ಮ ಅಂದುಕೊಂಡಿದ್ದಾರೆ. ಅಷ್ಟಿಲ್ಲದೆ ಹೇಳಿದ್ದಾರೆ ಅತಿಥಿ ದೇವೋಭವ ಎಂದು.
ಹಾ ಕ್ರಾಂತಿ, ನನ್ನ ಮಗಳ ಕವಿತೆಗಳನ್ನು ನೋಡಿದರೆ ನಿನಗೆ ಏನೆನಿಸುತ್ತದೆ?
ವಿದ್ಯಾವಂತೆ, ಬುದ್ಧಿವಂತೆ, ತುಂಬಾ ಮುಗ್ಧ ಹುಡುಗಿ ಅನಿಸುತ್ತೆ ಸರ್.
ಕ್ರಾಂತಿ, ನೀವು ತಪ್ಪಾಗಿ ತಿಳಿಯದಿಟ್ಟುಕೊಳ್ಳದಿದ್ದರೆ ನಿಮಗೊಂದು ಮಾತು ಕೇಳಲೇ?
ಅದೇನಂತ ಕೇಳಿ ಸರ್.
ನಾನು ನನ್ನ ಮಗಳ ಕವಿತೆಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡಿಕೊಡಬೇಕೆಂದು ನನ್ನ ಮನಸ್ಸಾಕ್ಷಿ ಹೇಳುತ್ತಿದೆ. ಅದಕ್ಕೆ ನಿನ್ನ ಅಭಿಪ್ರಾಯ?
ಸರ್, ಈಗ ನಮ್ಮ ಮನೆಯಲ್ಲೂ ನಿಮಗೆ ಹುಡುಗಿಯನ್ನು ಹುಡುಕುತ್ತಿದ್ದಾರೆ. ನೀವೇ ಈ ವಿಷಯವನ್ನು ನನ್ನ ಬಳಿ ಕೇಳಿದ್ದರಿಂದ ಇದಕ್ಕೆ ನನ್ನದೇನು ಅಭ್ಯಂತರವಿಲ್ಲ. ಆದರೆ ಇದಕ್ಕೆ ಕವಿತಾಳ ಒಪ್ಪಿಗೆ ಬಹುಮುಖ್ಯ.
ನನ್ನ ಮಗಳ ಬಗ್ಗೆ ಚಿಂತಿಸಿದಿರಿ ಕ್ರಾಂತಿ. ನನ್ನ ಮಗಳೆಂದರೆ ಅಪ್ಪಟ ಚಿನ್ನ. ಆಕೆಗೆ ನನ್ನ ಮಾತೇ ವೇದವಾಕ್ಯ. ನಾನು ಹಾಕಿದ ಗೆರೆಯನ್ನು ಅವಳು ಎಂದಿಗೂ ದಾಟುವವಳಲ್ಲ. ಮೇಲಾಗಿ ನೀವು ಅವಳ ಮಾನ ಪ್ರಾಣವನ್ನು ಕಾಪಾಡುತ್ತೀಯ. ಅದಕ್ಕಿಂತ ಹೆಚ್ಚಾಗಿ ಉತ್ತಮ ಹುದ್ದೆಯಲ್ಲಿದ್ದೀಯ. ಹೀಗಿರುವಾಗ ನಿಮ್ಮನ್ನು ನಿರಾಕರಿಸಲು ಅದು ಹೇಗೆ ಸಾಧ್ಯ? ನೋಡು ಕ್ರಾಂತಿ, ನಾನು ನಿನಗೆ ಮಾತು ಕೊಡುತ್ತಿದ್ದೇನೆ. ನನ್ನ ಮಗಳು ನನ್ನ ಮಾತನ್ನು ಮೀರದೆ ನಿನ್ನನ್ನು ಒಲಿಸುತ್ತಾಳೆ, ಇದು ಸತ್ಯ.
ಇದೇನಪ್ಪಾಜಿ, ನನ್ನನ್ನೇನು ಕೇಳಿದೆ ಅದೇ ಹೇಗ್ ಮಾತು ಕೊಟ್ರಿ ಅವರಿಗೆ?
ಕವಿತಾ, ನೀನು ನನ್ನ ಮಾತನ್ನು ಮೀರದೆ ಕ್ರಾಂತಿಯನ್ನು ಮದುವೆಯಾಗುತ್ತೀಯ ಎಂದು ಮಾತು ಕೊಟ್ಟಿದ್ದೇನೆ ಅಷ್ಟೇ. ನೀನು ನನ್ನ ಮಾತನ್ನು ಹುಸಿ ಮಾಡದೆ ಕ್ರಾಂತಿಯನ್ನು ಮದುವೆ ಆಗಬೇಕೆಂದು ಮಾತು ಕೊಟ್ಟಿದ್ದೇನೆ ಅಷ್ಟೇ. ಅಮ್ಮ ಕವಿತಾ, ನನಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗಿ ಬರುತ್ತೇನೆ.
ಕವಿತಾ, ನಿಮ್ಮ ತಂದೆಯವರು ದಿಢೀರನೆ ನಿಮ್ಮಿಬ್ಬರಲ್ಲಿ ಮದುವೆ ಪ್ರಸ್ತಾಪ ಮಾಡಿದರು. ಎರಡು ಚಕ್ರಗಳು ಸೇರಿದರೆ ಬಾಳ ಬಂಡಿ ಸಾಗುವುದು, ಹಾಗೆ ಎರಡು ಮನಸ್ಸುಗಳು ಸೇರಿದರೆ ಮದುವೆ ಎಂಬ ಪದಕ್ಕೆ ಅರ್ಥ ಸಿಗುವುದು. ಇದಕ್ಕೆ ನಿನ್ನ ಅನಿಸಿಕೆ ಏನು ಕವಿತಾ? ಮೌನಂ ಸಮ್ಮತಿ ಲಕ್ಷಣಂ, ಇದೇ ಅಲ್ಲವೇ ನಮ್ಮ ಭಾರತೀಯ ನಾರಿಮಣಿಯರ ಆಭರಣ. ನೋಡು ಕವಿತಾ, ನಿನ್ನನ್ನು ನಾನು ಅಂದುಕೊಂಡಾಗ ನಾನು ಹುಡುಕುತ್ತಿದ್ದ ಅಪ್ಪಟ ಭಾರತೀಯ ನಾರಿಮಣಿ ನೀನೇ ಎಂದು ನನ್ನ ಮನಸ್ಸು ಕುಕ್ಕಿ ಕುಕ್ಕಿ ಹೇಳುತ್ತಿತ್ತು. ಕೊನೆಗೆ ಆ ದೇವರೇ ನಮ್ಮಿಬ್ಬರನ್ನು ಒಂದು ಮಾಡಿದ್ದಾನೆ ನೋಡು.
ಮಕರಂದ ಸುಗಂಧ ತರಂಗದ ರಂಗದ ಪ್ರೇಮ ಪ್ರೇಮ ಮನಗುಂದಿತ ವಂದಿತ ವಂದಿತ ಸಂಗದ ಪ್ರೇಮ ಪ್ರೇಮ. ಹೃದಯಕ್ಕೆ ಕರಿಪುಟ್ಟ ಸಿಕ್ಕ ತರನಾಡಿದೆ, ಅಭಿಮಾನವೆಲ್ಲ ಕಣ್ಣಾಟಿ ಸಂಗಡ ತೇಲಾಡಿದೆ. ಮಕರಂದ ಸುಗಂಧ ತರಂಗದ ರಂಗದ ಪ್ರೇಮ ಪ್ರೇಮ. ಮನಬಿಂಬಿತ ರಂಜಿತ ಬಿಂಬಿತ ಸಂಗದ ಪ್ರೇಮ ಪ್ರೇಮ. ಯಾವಿಂದ ಶುರುವಾಯಿತು ಏಕೆ ಅನ್ನೋರು ಸೆರಗಾಗಿಯೋ, ಇನ್ನು ಅಲ್ಲಲ್ಲಿ ಮೇಲೆದ್ದಿತು ಆ ಮನಸ್ಸೆಲ್ಲ ಜೋಪಾರಿಯೋ. ನಿನ್ನನ್ನು ಕಂಡ ಆಗಲಿ ಮೋಡ ಬೆವರು ಕರಗುತ್ತಿದೆ, ಅಲ್ಲಲ್ಲಿ ಕೂಡ ಆ ನಿನ್ನ ಬಂದ ಎನ್ನುತ್ತ ಕರಗುತ್ತಿದೆ. ನಿನ್ನ ಸ್ಮೈಲ್ ನಿನ್ನ ಕೋಣತೆ ಶುಭ್ರವಾಗಿದೆ ಗೆಳತಿ, ಹೃದಯ ಬೇಗಾಗಲಿ ಕನಸಿ ಕವಿತೆ ಒಡತಿ. Kavita, I love you. Kavita, I love you. ಮಕರಂದ ಸುಗಂಧ ತರಂಗದ ರಂಗದ ಪ್ರೇಮ ಪ್ರೇಮ. ಮನಗುಂದಿತ ರಂಜಿತ ರಂಜಿತ ಸಂಗದ ಪ್ರೇಮ ಪ್ರೇಮ.
ನಿನ್ನ ಒಂದೊಂದು ಹೂನಗೆಯಲ್ಲಿ ನಂಗೆ ನೂರಾರು ದೀಪಾವಳಿ. ನೀರು ನನ್ನೆದೆಯ ಅಂಗಳದಲ್ಲಿ ತುಂಬ ಬರದಿತ್ತು ರಂಗೋಲಿ. ಹೂವು ನೀನು, ಆಮೇಲೆ ಜೇನು ನೀರ ಬಯಸುತ್ತಿದೆ. ಹೋದಲ್ಲಿ ನೀರು, ನಾನಿಲ್ಲಿ ಬಾನು ಸ್ವರ್ಗವಾಗುತ್ತಿದೆ. ಸುತ್ತ ಭೂಮಿಯಲ್ಲಿ ಎಲ್ಲ ಜನ್ಮದಲ್ಲಿ ನೀನೆಂದು ನನ್ನವಳು. ಮಕರಂದ ತರಂಗ ತರಂಗದ ಸುಂದರ ಪ್ರೇಮ, ಪ್ರೇಮ. ನನ್ನ ಸಂಗೀತ ರಂಜಿತ ರಂಜಿತ ಸಂಗದ ಪ್ರೇಮ, ಪ್ರೇಮ. ಎತ್ತರಕ್ಕೆ ಬರುತ್ತ ಸಿಕ್ಕ ತರಹಾಡದೆ ಒಂದಾನೆಲ್ಲ ಸಂಗಾತಿ ಸಂಗದ ತೇಲಾಡಿದೆ. Kavita, I love you. Kavita, I love you. I love you. I love you.
ನಾನೇನು ಬರ್ಲೆ?